ಪುಟ್ಟಿ, ನಾನು ಇಲ್ಲಿದ್ದು ನೋಡ್ಕೋತೀನಿ, ನೀನು ಅಲ್ಲಿದ್ದು ನೋಡ್ಕೋ. ಬಂದವ್ರಿಗೆಲ್ಲ ಒಂದೊಂದು ಲೋಟ ಒಂದೊಂದೇ ಲೋಟ ಕೊಡ್ತಾ ಇರು. ಅವ್ರಿಗೆ ಎಷ್ಟು ಲೋಟ ಬೇಕೋ ಅಷ್ಟು ಕೊಟ್ಟು ದುಡ್ಡು ಇಸ್ಕೊಳ್ಳೋಣ, ಸರಿನಾ? ಅವ್ರಿಗೆ ಯಾವ ಲೋಟ ಬೇಕು ಅದನ್ನು ಕೊಡ್ತಾ ಇರು, ಸರಿನಾ? ನಾನು ಅರ್ಧ ನೀನು ಅರ್ಧ ತಗೊಳ್ಳೋಣ ದುಡ್ಡು. ಬಂದಿದ್ದ ದುಡ್ಡಲ್ಲಿ ನೀನು ಅರ್ಧ ನಾನು ಅರ್ಧ ತಗೊಳ್ಳೋಣ. ನಿನಗೆ ಪೆನ್ಸಿಲ್ಗೋ ಬುಕ್ಕಿಗೋ ಆಗುತ್ತೆ, ನನಗೆ ಎಲೆ ಅಡಿಕೆ ತಗೊಳಕ್ಕಾಗುತ್ತೆ, ಸರಿನಾ? ಚಿಕ್ಕ ಮಕ್ಕಳು ಬಂದರೆ ಅದು ಸ್ಟ್ರಾ ಐತಲ್ಲ, ಸ್ಟ್ರಾ ಹಾಕಿ ಇಟ್ಟಿದ್ದೀವಲ್ಲ, ಆ ಲೋಟ ಕೊಡು. ಇಲ್ಲಾಂದರೆ ಹಿಡ್ಕೊಳ್ಳೋದೈತಲ್ಲ ಅದು ಹ್ಯಾಂಡಲ್ ಥರ, ಆ ಲೋಟ ಕೊಡು, ಸರಿನಾ? ಕುಡಿಯೋಕ್ಕೆ ಚೆನ್ನಾಗಿ ಬರುತ್ತೆ ಚಿಕ್ಕ ಮಕ್ಕಳಿಗೆ, ಅದಕ್ಕೋಸ್ಕರ 5 ರೂಪಾಯಿಗೆ ಒಂದು ಲೋಟ ಮಾರೋಣ, ಸರಿನಾ? ಸರಿ ಅಜ್ಜಿ. ಬನ್ನಿ ಬನ್ನಿ, 5 ರೂಪಾಯಿ, ಕೇವಲ 5 ರೂಪಾಯಿ ಮಾತ್ರ. ಬನ್ನಿ ಬನ್ನಿ, ತಂಪು ತಂಪು ಕೂಲ್ ಕೂಲ್ ಮಜ್ಜಿಗೆ. ಒಂದು ಲೋಟ ಕುಡಿದ್ರೆ ಸಾಕು, ಹೊಟ್ಟೆ ಎಲ್ಲ ತಂಪಾಗುತ್ತೆ. ಬನ್ನಿ ಬನ್ನಿ. ಇದರಲ್ಲಿ ಯಾವುದೇ ಆರ್ಟಿಫಿಷಿಯಲ್ ಹಾಕಿಲ್ಲ ನಾವು, ಐಸ್ ಹಾಕಿಲ್ಲ, ಏನೂ ಹಾಕಿಲ್ಲ, ಆದರೂ ತಂಪಗಿರುತ್ತೆ, ತಣ್ಣಗಿರುತ್ತೆ. ಬನ್ನಿ ಬನ್ನಿ ಬನ್ನಿ, ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ಬನ್ನಿ ಬನ್ನಿ, ಮಕ್ಕಳೇ, ವೃದ್ಧರೇ, ಬನ್ನಿ. ಈ ಬೇಸಿಗೆಯಲ್ಲಿ ಮಸಾಲ ಮಜ್ಜಿಗೆ ಕುಡಿದ್ಬಿಟ್ಟು ನಿಮ್ಮ ಹೊಟ್ಟೆಯನ್ನು ತಂಪಾಗಿಸ್ಕೊಂಡು ಹೋಗ್ರಿ. ಬೇಸಿಗೆ ಕಾಲದಲ್ಲಿ ಮಜ್ಜಿಗೆ ಕುಡಿತಾ ಇರಬೇಕು, ಆವಾಗಲೇ ನಮ್ಮ ಹೊಟ್ಟೆ ತಂಪಾಗಿ ತಣ್ಣಗಿರೋದು ನೋಡಿ.
ಅಪ್ಪ ಅಪ್ಪ, ಒಂದು ಲೋಟ ಮಜ್ಜಿಗೆ ಕೊಡ್ಸಪ್ಪ, ನಾನು ಕುಡಿತೀನಿ.
ಎಷ್ಟಮ್ಮ ಒಂದು ಲೋಟ? ನಮಗೊಂದು ಲೋಟ ಕೊಡಮ್ಮ.
ಅಂಕಲ್, 5 ರೂಪಾಯಿ ಲೋಟ ಯಾವುದಾದ್ರೂ ತಗೊಳ್ಳಿ. ಮಣ್ಣಿನ ಕುಡಿಕೆ ಆದರೂ ತಗೊಳ್ಳಿ, ಮಣ್ಣಿನ ಲೋಟ ಆದರೂ ತಗೊಳ್ಳಿ, ಗ್ಲಾಸಿನ ಲೋಟ ಆದರೂ ತಗೊಳ್ಳಿ, ಆಮೇಲೆ ಸ್ಟೀಲಿನ ಲೋಟ ಆದರೂ ತಗೊಳ್ಳಿ, ಹಿತ್ತಾಳೆ ಲೋಟ ಆದರೂ ತಗೊಳ್ಳಿ, ಯಾವುದಾದ್ರೂ ತಗೊಳ್ಳಿ. 5 ರೂಪಾಯಿ, 5 ರೂಪಾಯಿ, ಕೇವಲ 5 ರೂಪಾಯಿ ಅಷ್ಟೇ. ಸ್ಟ್ರಾನು ಹಾಕಿಟ್ಟಿದ್ದೀವಿ ನೋಡಿ, ಚಿಕ್ಕ ಮಕ್ಳಿಗೆ ಕುಡಿಯೋಕೆ ಬರೋದಿಲ್ಲ ಅಂತ ಹೇಳ್ಬಿಟ್ಟು. ಸ್ಟ್ರಾ ಇರೋದಾದರೂ ತಗೊಳ್ಳಿ, ಕೇವಲ 5 ರೂಪಾಯಿ ಮಾತ್ರ.
ಹ್ಞೂ, ತಗೊಳ್ಳೋ, ನಿಂಗೆ ಯಾವ್ದು ಬೇಕೋ ತಗೊಂಡು ಕುಡಿ.
ಅಕ್ಕ ಅಕ್ಕ, ನನ್ಗೆ ಸ್ಟ್ರಾ ಇರೋದು ಕೊಡಕ್ಕ.
ಸರಿ ತಗೊಳ್ಳೋ.
ಚೆನ್ನಾಗೈತೇನೋ ಮಸಾಲ ಮಜ್ಜಿಗೆ?
ಹ್ಞೂ ಕಣಪ್ಪ, ಸಖತ್ತಾಗೈತೆ ಕಣಪ್ಪ. ನೀನು ಒಂದು ತಗೊಂಡು ಕುಡಿಯಪ್ಪ, 5 ರೂಪಾಯಿ ಅಷ್ಟೇ ಅಂತೆ.
ನಮಗೊಂದು ಕೊಡಮ್ಮ.
ತಗೊಳ್ಳಿ ಅಂಕಲ್.
ಹ್ಞೂ, ತಗೊಳ್ಳಿ 10 ರೂಪಾಯಿ ಇಬ್ರದ್ದು.
ಕುಡಿ ಕುಡಿ, 10 ರೂಪಾಯಿ. ಈ ಬೇಸಿಗೆಗೆ ಮಜ್ಜಿಗೆ ಕುಡಿದ್ರೇ ಒಳ್ಳೇದು ನೋಡಿ. ಓಹೋ, ಏನು ಗುಂಡಜ್ಜಿ, ಮಜ್ಜಿಗೆದು ವ್ಯಾಪಾರ ಶುರು ಮಾಡಿಬಿಟ್ಟಿದ್ದೀರಾ? ಮಜ್ಜಿಗೆದು ವ್ಯಾಪಾರ ತುಂಬ ಜೋರಾಗಿ ಐತೆ, ಕ್ಯೂ ಕ್ಯೂ ನಿಂತಿದ್ದಾರೆ ಎಲ್ಲರೂ. ಏನು ಗುಂಡಜ್ಜಿ, ಮಸಾಲ ಮಜ್ಜಿಗೆ ಮಾರ್ತಾ ಇದ್ದೀರಾ? ಯಾವಾಗಿಂದ? ಇವತ್ತಿಂದನೇ ಕಣೆ, ಬೆಳಿಗ್ಗೆಯಿಂದ ಸ್ಟಾರ್ಟ್ ಮಾಡಿದ್ದೀವಿ ನೋಡು. ಎಲ್ಲರೂ ಬಂದು ಕುಡಿದು ಹೋಗ್ತಾ ಇದ್ದಾರೆ, ಚಿಕ್ಕವರು ದೊಡ್ಡವರು ಎಲ್ಲರೂ ಸಹ. 5 ರೂಪಾಯಿ ಅಷ್ಟೇ ಒಂದು ಲೋಟ, ಚೆನ್ನಾಗೈತೆ ಅಂತ ಕುಡಿದು ಕುಡಿದು ಹೋಗ್ತಾ ಇದ್ದಾರೆ. ಈ ಬೇಸಿಗೆಗೆ ಕುಡಿಬೇಕು ನೋಡು ಮಜ್ಜಿಗೆ. ಬನ್ನಿ ಬನ್ನಿ, ನೀವು ಸಹ ಕುಡಿ ಬನ್ನಿ 5 ರೂಪಾಯಿ ಕೊಟ್ಟು. ಗುಂಡಜ್ಜಿ, ಇವತ್ತು ಕುಡಿದು ಹೋಗ್ತೀವಿ, ನಾಳೆ ಕೊಡ್ತೀವಿ ದುಡ್ಡು, ಕೊಡ್ತೀರಾ? ಸಾಲ ಕೇಳಿ ಸ್ನೇಹ ಕಳೆದುಕೊಳ್ಬೇಡಿ ಅಂತ ಬೋರ್ಡ್ ಹಾಕ್ಬೇಕಷ್ಟೇ ಇನ್ನು ಇಲ್ಲಿ. ಅಯ್ಯೋ, 5 ರೂಪಾಯಿ ಅಷ್ಟೇ ತಾನೇ, ಕೊಡಜ್ಜಿ, ಕೊಡ್ತೀವಿ ನಾಳೆ ನಾಡದ್ದು. ನಾವೇನು ಊರು ಬಿಟ್ಟು ಹೋಗೋದಿಲ್ಲ, ಊರು ಬಿಟ್ಟು ಏನೂ ಹೋಗೋದಿಲ್ಲ ಕಣೆ, ಮರ್ತೋಗ್ತೀರಾ ಅಷ್ಟೇನು. ನಾವು ಕಷ್ಟಪಟ್ಟು ತಯಾರಿಸಿದ್ದೀವಿ ಮಸಾಲ ಮಜ್ಜಿಗೆನ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಉಪ್ಪು ಎಲ್ಲ ಹಾಕ್ಬಿಟ್ಟು. ಒಂದ್ಸಲ ಕುಡಿದು ನೋಡು ಎಷ್ಟು ರುಚಿಯಾಗೈತೆ ಅಂತ, ಏನು ಟೇಸ್ಟ್ ಐತೆ ಅಂತೀಯ. ಏನೋ ನಮ್ಮೂರವ್ರಿಗೆ ಅಂತ 5 ರೂಪಾಯಿ ಅಷ್ಟೇ ಮಾರ್ತಾ ಇದ್ದೀವಿ. ಅದೇ ಸಿಟಿಗಳಲ್ಲಿ ಹೋಗಿ 20 ರೂಪಾಯಿ, 10 ರೂಪಾಯಿ. ನಾವಿನ್ನು ಒಂದು ಲೋಟ 5 ರೂಪಾಯಿ ಅಷ್ಟೇ ಮಾರ್ತಾ ಇದ್ದೀವಿ ನೋಡಿ. 5 ರೂಪಾಯಿ ಕೊಡೋದಕ್ಕಾಗೋದಿಲ್ವಾ? ಸಾಲ ಕೊಡಿ ಅಂತೀರಲ್ಲ ನೀವು. ನಮ್ಮೂರವರೇ ಪಾಪ ಅಂತ 5 ರೂಪಾಯಿಗೆ ಮಾರ್ತಾಯಿದ್ರೆ ಅದರಲ್ಲೂ ಸಾಲ ಬೇಕಂತೆ. ಸಾಲ ಸಾಲ ಏನೂ ಕೊಡೋದಿಲ್ಲ. 5 ರೂಪಾಯಿ ಕೊಟ್ಟು ಒಂದು ಲೋಟ ಮಜ್ಜಿಗೆ ಕುಡಿದ್ಬಿಟ್ಟು ಹೋಗ್ರಿ.
ನಾವು ಆಗಿನ ಕಾಲದಲ್ಲಿ ಯಾವ ಜ್ಯೂಸು ಕುಡಿತಿರ್ಲಿಲ್ಲ ಕಣಮ್ಮ, ಹೊಟ್ಟೆ ತುಂಬ ಮಜ್ಜಿಗೆ ಕುಡಿತಿದ್ವಿ ಕಣಮ್ಮ. ಆವಾಗ ನಮಗೆ ಯಾವ ಗ್ಯಾಸ್ಟ್ರಿಕ್ಕು ಆಗ್ತಿರ್ಲಿಲ್ಲ ಕಣಮ್ಮ, ಹೊಟ್ಟೆ ತುಂಬ ಮಜ್ಜಿಗೆ ಕುಡ್ಕೊಂಡ್ಬಿಡ್ತಿದ್ವಿ ಊಟ ಮಾಡಿದ ತಕ್ಷಣ. ಇವಾಗಲೇ ಆ ಜ್ಯೂಸ್ ಅಂತೆ, ಈ ಜ್ಯೂಸ್ ಅಂತೆ, ಅದಂತೆ ಇದಂತೆ ಎಲ್ಲ ಬಂದಿದ್ದಾವೆ ನೋಡು. ಅದೆಲ್ಲದಕ್ಕಿಂತ ಈ ಮಸಾಲ ಮಜ್ಜಿಗೆ ತುಂಬ ಒಳ್ಳೆಯದು. ಹೊಟ್ಟೆ ತಣ್ಣಗಾಗುತ್ತೆ ನೋಡು. ತಂಪು ತಂಪು ಮಜ್ಜಿಗೆ, ಬನ್ನಿ ಬನ್ನಿ, 5 ರೂಪಾಯಿ ಅಷ್ಟೇನೆ, ಕೇವಲ 5 ರೂಪಾಯಿ ಒಂದು ಲೋಟ ತಗೊಳ್ಳಿ. ಗುಂಡುಂದು ಅಜ್ಜಿ, ನನಗೆ ಒಂದು ಗ್ಲಾಸು ಕೊಡಿ, ಹೆಂಗೈತೆ ಟೇಸ್ಟ್ ನೋಡ್ತೀನಿ. ತಗೊಳ್ಳಿ ಆಂಟಿ ತಗೊಳ್ಳಿ, 5 ರೂಪಾಯಿ ಮಾತ್ರ, ಯಾವ ಲೋಟ ಬೇಕಾದರೂ ತಗೊಳ್ಳಿ, 5 ರೂಪಾಯಿ, ಕೇವಲ 5 ರೂಪಾಯಿ ಅಷ್ಟೇನೆ. ಹಾ ಹಾ ಹಾ, ನೀನು ನಿಮ್ಮ ಅಜ್ಜಿಗಿನ ಜೋರಾಗಿ ವ್ಯಾಪಾರ ಮಾಡ್ತೀಯ ಕಣೆ, ಕೇವಲ 5 ರೂಪಾಯಿ ಅಂತೆ, 5 ರೂಪಾಯಿ ಮಾತ್ರ, ಬನ್ನಿ ಬನ್ನಿ, ಕೇವಲ 5 ರೂಪಾಯಿ, ಒಂದು ಲೋಟ 5 ರೂಪಾಯಿ ಅಂತ ಕೂಗ್ತಿದೀಯಾ. ಹಾಗೆ ಕೂಗಬೇಕು ಕಣೆ ಮಂಜಮ್ಮ, ಇಲ್ಲ ಸೈಲೆಂಟಾಗಿದ್ದರೆ ಹೆಂಗೆ ಗೊತ್ತಾಗುತ್ತೆ ಇಲ್ಲಿ ಮಜ್ಜಿಗೆ ಮಾರ್ತಾ ಇದ್ದೀವಿ ಅಂತ. ಹಂಗೆ ಕೂಗಿದ್ರೇನೆ ಮತ್ತೆ ಗೊತ್ತಾಗೋದು, ಎಲ್ಲರೂ ಬರೋದು ಸಹ. ಸುಮ್ಮನೆ ಸೈಲೆಂಟಾಗಿ ಇಲ್ಲಿ ಇಟ್ಕೊಂಡ್ರೆ ಯಾರು ಬಂದು ಕುಡ್ದು ಹೋಗ್ತಾರೆ ಮಜ್ಜಿಗೆನ? ಗುಂಡುಂದು ಅಜ್ಜಿ, ಮಜ್ಜಿಗೆ ಚೆನ್ನಾಗೈತೆ ಕಣಜ್ಜಿ, ತಂಪು ತಂಪು, ಹೊಟ್ಟೆ ಎಲ್ಲ ತಣ್ಣಗಾಯ್ತು ನೋಡು, ಕೂಲ್ ಕೂಲ್. ನನಗಂತೂ ತುಂಬ ಇಷ್ಟ ಆಗೋಯ್ತು ನೋಡು. ನಮ್ಮ ಪಕ್ಕದ ಮನೆಯವ್ರನ್ನೆಲ್ಲ ಕಳಿಸ್ತೀನಿ ಇರು, 5 ರೂಪಾಯಿ ಮಜ್ಜಿಗೆ ಹೋಗಿ ಕುಡಿದು ಬರ್ರಿ, ಎಲ್ಲ ಚೆನ್ನಾಗೈತೆ, ಹೋಗ್ರಿ ಹೋಗ್ರಿ ಅಂತ ಎಲ್ಲರನ್ನೂ ಕಳಿಸ್ತೀನಿ ಇರಿ ಅಜ್ಜಿ, ಚೆನ್ನಾಗೈತೆ. ಹ್ಞೂ ಸರಿ ಕಣಮ್ಮ, ಪಕ್ಕದ ಮನೆಯವ್ರಿಗೆಲ್ಲರಿಗೂ ಹೇಳಮ್ಮ, ಗುಂಡಜ್ಜಿ ಮಜ್ಜಿಗೆ ಮಾರ್ತಾ ಇದ್ದಾರೆ, 5 ರೂಪಾಯಿ ಅಷ್ಟೇ, ಎಲ್ಲರೂ ಹೋಗಿ ಕುಡ್ಕೊಂಡು ಬರ್ರಿ. ಈ ಬೇಸಿಗೆಯಲ್ಲಿ ಮಜ್ಜಿಗೆ ಕುಡಿದ್ರೇ ಹೊಟ್ಟೆ ತಣ್ಣಗಾಗೋದು, ಚೆನ್ನಾಗಿರ್ತೀರ ಆರೋಗ್ಯವಾಗಿ, ಇದು ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳ್ಬಿಡು. ಯಾವುದ್ಯಾವುದೋ ಜ್ಯೂಸ್ ಕುಡಿಯೋ ಬದಲು ಈ ಬೇಸಿಗೆಯಲ್ಲಿ ಈ ಮಜ್ಜಿಗೆ ಕುಡೀರಿ, ಆರೋಗ್ಯ ಬರೆಸ್ಕೊಳ್ಳಿ ಅಂತ ಎಲ್ಲರಿಗೂ ಹೇಳಮ್ಮ. ಹ್ಞೂ ಸರಿ ಕಣಜ್ಜಿ, ಹೋಗ್ಬಿಟ್ಟು ಎಲ್ಲರನ್ನೂ ಕಳಿಸ್ತೀನಿ ಇರು.
ಅಕ್ಕ ಕವಿತಕ್ಕ, ಲೈನಲ್ಲಿ ಬರ್ರಿ, ಮಧ್ಯದಲ್ಲಿ ತೂರ್ತಾ ಇದ್ದೀರಾ, ನಾವು ಆವಾಗಿಂದ ನಿಂತ್ಕೊಂಡಿದ್ದೀವಿ ಇಲ್ಲಿ, ಲೈನ್ ಮಾಡಬೇಕು, ಬರ್ರಿ ಬರ್ರಿ, ಹಿಂದೆ ಹೋಗಿ ಬರ್ರಿ. ನಾವು ಫಸ್ಟಿಂದ ಬಂದು ಮುಂದೆ ನಿಂತಿದ್ರೆ ಇವ್ರು ನೋಡು ಮುಂದೆ ಬಂದು ನಿಂತಿದ್ದಾರೆ.
ಏ ಇರೋ ಒಂದು ನಿಮಿಷ, ನಾನೇನು ಕುಡಿಯೋದಕ್ಕೆ ಬಂದಿಲ್ಲ, ನೋಡೋಕೆ ಬಂದಿದ್ದೀನಿ ಅಷ್ಟೇ, ಕೇಳ್ತಾ ಇದ್ದೀನಿ ಎಷ್ಟು ಅಂತ. ಏನು ಗುಂಡಜ್ಜಿ, ಮಜ್ಜಿಗೆ ವ್ಯಾಪಾರ ಶುರು ಮಾಡ್ಕೊಂಬಿಟ್ರೇನು ಈ ಬೇಸಿಗೆಗಾಲಕ್ಕೆ? ಚೆನ್ನಾಗಿರುತ್ತೆ, ಎಲ್ಲರೂ ಕುಡಿತಾರೆ ಅಂತ ಹೇಳ್ಬಿಟ್ಟು. ಹ್ಞೂ ಚೆನ್ನಾಗಿರುತ್ತೆ ಬಿಡಿ, ಚೆನ್ನಾಗಾಗುತ್ತೆ ವ್ಯಾಪಾರ, ಬೇಸಿಗೆಗೆ ಮಜ್ಜಿಗೆ ಕುಡಿಲೇಬೇಕು ನೋಡು. ಹೌದು ಕಣೆ ಕವಿತಮ್ಮ, ಮಜ್ಜಿಗೆ ಕುಡಿಬೇಕು ಈ ಬೇಸಿಗೆಯಲ್ಲಿ. ಬನ್ನಿ ಬನ್ನಿ, 5 ರೂಪಾಯಿ ಮಾತ್ರ, ಕೇವಲ 5 ರೂಪಾಯಿ ಮಾತ್ರ ಒಂದು ಲೋಟ ಮಜ್ಜಿಗೆ ಕುಡೀರಿ ಮತ್ತು ನಿಮ್ಮ ಹೊಟ್ಟೆ ತಂಪಾಗಿಸ್ಕೊಳ್ಳಿ, ಬನ್ನಿ ಬನ್ನಿ. ಓ ಪರವಾಗಿಲ್ಲ, ಜನಗಳು ಬಂದು ಕುಡ್ದು ಹೋಗ್ತಾ ಇದ್ದಾರೆ. ನಾನು ವ್ಯಾಪಾರ ಆಗುತ್ತೋ ಇಲ್ವೋ ಅಂದ್ಕೊಂಡಿದ್ದೆ, ಬೇಸಿಗೆಗಾಲ ಅಲ್ವಾ, ಚೆನ್ನಾಗಿ ವ್ಯಾಪಾರ ಆಗ್ತಾ ಇದೆ, ಯಾರು ಕುಡಿತಾರೆ, ಎಲ್ಲರ ಮನೆಯಲ್ಲೂ ಇರುತ್ತೆ ಮಜ್ಜಿಗೆ ಅಂದ್ಕೊಂಡಿದ್ದೆ. ಆದರೆ ನೋಡಿ ಕ್ಯೂ ನಿಂತ್ಕೊಂಡಿದ್ದಾರೆ. ಬನ್ನಿ ಬನ್ನಿ, ತಾಜಾ ತಾಜಾ ಮಜ್ಜಿಗೆ, ತಂಪು ತಂಪು ಮಜ್ಜಿಗೆ, ಆರೋಗ್ಯಕ್ಕೂ ಒಳ್ಳೆಯದು, ಹೊಟ್ಟೆಗೂ ಒಳ್ಳೆಯದು, ಬನ್ನಿ ಬನ್ನಿ.
ಅಜ್ಜಿ ನಂಗೂ 5 ರೂಪಾಯಿ ಕೊಡಜ್ಜಿ.
ಅಜ್ಜಿ ನನಗೂ 5 ರೂಪಾಯಿ ಕೊಡಜ್ಜಿ.
ಅಜ್ಜಿ ನಂಗೂ ಒಂದು ಲೋಟ ಕೊಡಜ್ಜಿ. ಅಜ್ಜಿ ನನ್ನ ಫ್ರೆಂಡ್ಸ್ನೆಲ್ಲ ಕರ್ಕೊಂಡು ಬರ್ತೀನಿ ರಜ್ಜಿ, ಎಲ್ಲರೂ ತಗೊಂತಾರೆ 5-5 ರೂಪಾಯಿ ಅಂದ್ರೆ.
ಹ್ಞೂ ಕರ್ಕೊಂಡು ಬರ್ರಿ ಕರ್ಕೊಂಡು ಬರ್ರಿ, ಎಲ್ಲ ನಿಮ್ಮ ಫ್ರೆಂಡ್ಸ್ನ ಎಲ್ಲರನ್ನೂ ಕರ್ಕೊಂಡು ಬರ್ರಿ. 5 ರೂಪಾಯಿ ಮಾತ್ರ, ಕೇವಲ 5 ರೂಪಾಯಿ ಮಾತ್ರ ಒಂದು ಲೋಟ.
ಗುಂಡಜ್ಜಿ, ಗುಂಡಜ್ಜಿ, ನಿನ್ನ ವ್ಯಾಪಾರ ನೋಡಿ ನನಗೆ ಹೊಟ್ಟೆ ಉರಿತಾ ಐತೆ ಗುಂಡಜ್ಜಿ. ನಾನು ನಾಳೆ ನಿನ್ನ ಪೈಪೋಟಿಗೆ ನಾನು ನಾಳೆ ಏನಾದರೂ ಒಂದು ವ್ಯಾಪಾರ ಶುರು ಮಾಡ್ಕೋತೀನಿ ನೋಡು. ನನ್ನ ಪೈಪೋಟಿಗೆ ಏನಾದರೂ ಒಂದು ವ್ಯಾಪಾರ ಶುರು ಮಾಡ್ಕೋತಾಳಂತೆ, ಮಾಡ್ಕೋ ಹೋಗೆ. ಅಲ್ಲ, ನನ್ನ ಪೈಪೋಟಿ ಮೇಲೆ ಅವಳು ಒಂದು ಏನಾದರೂ ಒಂದು ವ್ಯಾಪಾರ ಶುರು ಮಾಡ್ಕೋತಾಳಂತೆ. ಮಾಡಲಿ ಮಾಡಲಿ, ನೋಡೋಣ ಅದು ಹೆಂಗೆ ವ್ಯಾಪಾರ ಆಗುತ್ತೋ ನಾನು ನೋಡ್ತೀನಿ. ಅಜ್ಜಿ, ಇನ್ನೂ ಒಂದು ಮೈಕ್ ತಗೊಂಡು ಅದರಲ್ಲಿ ಅನೌನ್ಸ್ ಮಾಡಜ್ಜಿ, ಕೂಗಜ್ಜಿ, ಇಲ್ಲಿ ವ್ಯಾಪಾರ ಮಾಡ್ತಾ ಇದ್ದೀವಿ, ಮಜ್ಜಿಗೆ ವ್ಯಾಪಾರ ಮಾಡ್ತಾ ಇದ್ದೀವಿ, ಎಲ್ಲರೂ ಬಂದು ಕುಡ್ದೋಗ್ರಿ, 5 ರೂಪಾಯಿ ಮಾತ್ರ ಅಂತ ಅನೌನ್ಸ್ ಮಾಡಜ್ಜಿ. ಊರಿಗೆಲ್ಲ ಕೇಳಿಸುತ್ತೆ, ಊರವರೆಲ್ಲ ಬಂದು ಕುಡ್ಕೊಂಡು ಹೋಗ್ತಾರೆ ನೋಡು. ಅವಾಗ ಮೈಕಲ್ಲಿ ಕೂಗಬೇಕು. ಆಹಾ, ಇವಳು ಹೊಟ್ಟೆ ಕಿಚ್ಚಿಗೆ ಹೆಂಗೆ ಹೇಳ್ತಾ ಇದ್ದಾಳೆ ನೋಡು. ಮೈಕ್ ಹಾಕಿಸ್ಬೇಕಂತೆ, ಮೈಕಲ್ಲಿ ಕೂಗ್ಬೇಕಂತೆ, ಆವಾಗ ಊರವರೆಲ್ಲ ಬಂದು ಕುಡ್ದೋಗ್ತಾರಂತೆ. ಹೋಗೆ, ನಾವು ಹಿಂಗೆ ವ್ಯಾಪಾರ ಮಾಡೋದು. ನಿನಗೆ ನಾಳೆ ಯಾವ ಥರ ವ್ಯಾಪಾರ ಮಾಡ್ತೀಯ ಅಂತ ನಾವು ನೋಡ್ತೀವಿ. ನಾಳೆ ನೀನು ಪೈಪೋಟಿಗೆ ವ್ಯಾಪಾರ ಮಾಡ್ತೀಯಲ್ಲ, ಆವಾಗ ಮೈಕು ಹಾಕ್ಸು, ಆವಾಗ ನೋಡ್ತೀನಿ ನಾನು. ಓಕೆ ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಧನ್ಯವಾದಗಳು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು.